ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 129. ನನಗೆ ಮಾತ್ರ ನೀನು ಬೇಕು, ನೀನು ನನಗೆ ಬೇಕೇ ಬೇಕು. ಅವನ ಹೃದಯದ ಪ್ರತಿಯೊಂದು ಬಡಿತವೂ ತನಗಾಗಿ ಮಿಡಿಯುತ್ತಿದೆ ಎನಿಸಿತು ಸನ್ನಿಧಿಗೆ. ಅವನ ಬಾಹುಗಳಲ್ಲಿ ಕರಗಿ ಅವನಲ್ಲಿ ಒಂದಾಗಿ ಬಿಡಬೇಕೆಂಬ ಆಸೆ ಅವಳ ನರನಾಡಿಗಳಲ್ಲಿ ಉಕ್ಕಿ ಹರಿಯಿತು. ಅವಳ ದೇಹದ ಕಾವಿನಿಂದಲೇ ಅವಳ ಹೃದಯದ ಭಾಷೆ ಅರ್ಥ ಮಾಡಿಕೊಂಡ ವೇದಾಂತ್ ಅವಳ ಸುತ್ತಲೂ. ಅಂದು ರಾತ್ರಿ ವೇದಾಂತ್ ರೂಮ್ಗೆ ಬಂದಾಗ ನಿದ್ದೆ ಬಂದಂತೆ ನಟಿಸಿದ್ದಳು ಸನ್ನಿಧಿ. ವೇದಾಂತ್ ಆಗ ಕಾರಿನಲ್ಲಿ ಬಂದು ಇಳಿಯುವಾಗಲೇ ನೋಡಿದ್ದ, ತಮ್ಮ ರೂಮ್ನ ದೀಪ ಉರಿಯುತ್ತಿತ್ತು. ಅಂದರೆ ಸಾನು ಇನ್ನೂ ಮಲಗಿಲ್ಲ ಎಂದು ಅವನಿಗೆ ಸ್ಪಷ್ಟವಾಗಿತ್ತು. ಬೆಳಗ್ಗಿನಿಂದ ಫೋನಲ್ಲಿ ಒಮ್ಮೆ ಮಾತಾಡಿದ್ದ, ಅದು ಬಿಟ್ಟರೆ ಈಗಿನವರೆಗೂ ಅವಳ ಮುಖದರ್ಶನ ಕೂಡ ಆಗಿರಲಿಲ್ಲ ವೇದಾಂತ್ಗೆ. ಆಗ ಮನೆಗೆ ಬಂದಿದ್ದ, ಆದರೆ ಅವಳ ಕಣ್ತಪ್ಪಿಸಿ ಮತ್ತೆ ಹೊರಗೆ ಹೋಗಿದ್ದ. ಅದಕ್ಕೆ ಮುಖ್ಯ ಕಾರಣವೆಂದರೆ ಮನೆಯಲ್ಲಿ ನಡೆಯುತ್ತಿದ್ದ ಗಲಾಟೆ. ಹಾಸ್ಪಿಟಲ್ನಿಂದ ಮನೆಗೆ ಬರುವವರೆಗೂ ಅಶೋಕ್ ತೀರಿಹೋದ ಸಮಾಚಾರ ಗೊತ್ತಿರಲಿಲ್ಲ ವಿಶ್ವನಾಥ್ ಅವರಿಗೆ. ಮೊದಲೇ ಅಪಘಾತದಿಂದಾಗಿ ವೀಕ್ ಆಗಿರುವ ಅವರಿಗೆ ವೇದಾಂತ್ ಆಗಲಿ ಕುಸುಮಾ ಅವರಾಗಲಿ ಅಶೋಕ್ ತೀರಿಹೋದ ಸಮಾಚಾರ ಹೇಳಲಿಲ್ಲ. ಅದಕ್ಕೆ ಬದಲಾಗಿ ಅವನು ರಿಕವರ್ ಆಗುತ್ತಿದ್ದಾನೆ ಎಂದು ಹೇಳಿದ್ದರು. ವಿಶ್ವನಾಥ್ ಅವರಿಗೆ ಕುಡಿಯಲು ಡ್ರಿಂಕ್ಸ್ ಬೇಕಾಗಿತ್ತು. ಮಗ ತಂದುಕೊಡುವುದಿಲ್ಲವೆಂದು ಗೊತ್ತಿತ್ತು. ಆದ್ದರಿಂದ ಅಶೋಕ್ನ ಸೆಲ್ಫೋನ್ಗೆ ಕಾಲ್ ಮಾಡಿ ಅವನ ಬಳಿ ತಮಗೆ ಬೇಕಾದ ಡ್ರಿಂಕ್ಸ್ ತರಿಸಿಕೊಳ್ಳಲು ವಿಶ್ವನಾಥ್ ಕಾಲ್ ಮಾಡಿದಾಗ ಅವನ ತಂದೆ ಕಾಲ್ ರಿಸೀವ್ ಮಾಡಿದ್ದರು. ಅವರು ಅತೀವ ದುಃಖದಿಂದಲೇ ತಮ್ಮ ಮಗ ಆಕ್ಸಿಡೆಂಟ್ನಲ್ಲಿ ಹೋದ ಸಮಾಚಾರವನ್ನು ತಿಳಿಸಿದಾಗ ವಿಶ್ವನಾಥ್ ಅವರಿಗೆ ಮತ್ತೂ ಆಘಾತವಾಗಿತ್ತು. ಅದನ್ನು ಮರೆಯುವ ಉದ್ದೇಶದಿಂದ ಅವರು ಡ್ರಿಂಕ್ಸ್ ಬೇಕೆಂದು ಹಠ ಮಾಡುತ್ತಿದ್ದರು. ಡ್ರೈವರ್ ಬಾಲುನ ಮೂಲಕ ತರಿಸಿಕೊಂಡು ಕುಡಿಯುತ್ತಿದ್ದರು. ಕುಸುಮಾ ಅವರ ಕೈಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು. ಕುಸುಮಾ ಅವರು ಡ್ರೈವರ್ ಬಾಲನಿಗೆ ವಾರ್ನ್ ಮಾಡಿ ಇನ್ನು ಮುಂದೆ ಮನೆಗೆ ಡ್ರಿಂಕ್ಸ್ ತಂದುಕೊಡಬಾರದೆಂದು ಹೇಳಿದ್ದರಿಂದ ಅವನಿಂದು ತಂದಿರಲಿಲ್ಲ. ಅವನಿಂದ ವಿಷಯ ತಿಳಿದ ವಿಶ್ವನಾಥ್ ಅವರು ಪತ್ನಿಯ ಮೇಲೆ ಕೆಂಡ ಕಾರಲಾರಂಭಿಸಿದ್ದರು. ವಿಶ್ವನಾಥ್ ಅವರು ತರಿಸಿಕೊಂಡು ಅಡಗಿಸಿಟ್ಟಿದ್ದ ಬಾಟಲ್ಗಳನ್ನೆಲ್ಲ ಮನೆಯಿಂದ ಆಚೆ ಎಸೆದು ತಮ್ಮ ರೋಷ ತೀರಿಸಿಕೊಂಡಿದ್ದರು ಕುಸುಮಾ. ಕುಸುಮಾ ಅವರಿಗೂ ತಾವು ಪತಿಗಾಗಿ ಇಷ್ಟು ಮಾಡಿದರೂ ಅವರು ತಮಗೆ ಬೆಲೆಯೇ ಕೊಡುತ್ತಿಲ್ಲ ಎಂದು ತುಂಬಾ ನೋವಾಗುತ್ತಿತ್ತು. ಮನೆ ಒಳಗೆ ಡ್ರಿಂಕ್ಸ್ ತರಬಾರದೆಂದು ಹಠ ಮಾಡುತ್ತಿದ್ದರು ಕುಸುಮಾ. ಆ ವಿಚಾರಕ್ಕೆ ಪತಿ ಪತ್ನಿ ಇಬ್ಬರ ನಡುವೆಯೂ ವಾಗ್ವಾದ ನಡೆದು ಜಗಳ ತಾರಕಕ್ಕೆ ಏರಿತ್ತು. ಎಷ್ಟು ಪ್ರಯತ್ನಪಟ್ಟರೂ ವಿಶ್ವನಾಥ್ ಅವರಿಗೆ ಕುಡಿತದ ಚಟದಿಂದ ದೂರ ಇರಲು ಸಾಧ್ಯವೇ ಆಗುತ್ತಿರಲಿಲ್ಲ. ಮೊದಲಾದರೆ ಹೊರಗೆ ಬಾರ್ಗೆ ಹೋಗಿ ಕುಡಿದು ಬರುತ್ತಿದ್ದರು. ಕುಸುಮಾ ಅವರು ಮನೆಯಲ್ಲಿ ಕುಡಿಯುವುದನ್ನು ನಿಷೇಧಿಸಿದ್ದರಿಂದ ಅವರ ಮನಸ್ಥಿತಿ ಸರಿ ಇರಲಿಲ್ಲ. ಅದೀಗ ತನಗೆ ಸಿಗುವುದಿಲ್ಲ ಎಂದಾದಾಗ ವಿಶ್ವನಾಥ್ ಅವರು ಸಿಟ್ಟಿನಿಂದ, ನಾನು ದುಡಿದ ದುಡ್ಡಿನಲ್ಲಿ ಏನು ಬೇಕಾದರೂ ತರಿಸ್ಕೋತೀನಿ, ಕುಡೀತೀನಿ, ಅದಕ್ಕೆ ಕೇಳೋಕೆ ನೀನ್ಯಾರೇ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನಾನಂದು ಮನೆಯಲ್ಲಿ ಕುಳಿತು ಡ್ರಿಂಕ್ಸ್ ತಗೊಂಡಿದ್ರೆ ಆಕ್ಸಿಡೆಂಟ್ ಆಗ್ತಾ ಇರಲಿಲ್ಲ, ಆ ಹುಡುಗ ಸತ್ತು ಹೋಗ್ತಾ ಇರಲಿಲ್ಲ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನ್ಯಾರೇ ನನ್ನ ತಡೆಯೋಕೆ, ನಂಗೀಗ ಡ್ರಿಂಕ್ಸ್ ಬಾಟಲ್ ಸಿಗಲಿಲ್ಲ ಅಂದರೆ ನೇರವಾಗಿ ಬಾರ್ಗೆ ಹೋಗ್ತೀನಿ ಎಂದು ಹೊರಟಿದ್ದರು. ಕುಸುಮಾ ಅವರು ಅದಕ್ಕೆ ಅಡ್ಡಿ ಬಂದಾಗ ಪತ್ನಿಯ ಕೆನ್ನೆಗೆ ಬಾರಿಸಿಬಿಟ್ಟಿದ್ದರು ವಿಶ್ವನಾಥ್. ಅದು ಕುಸುಮಾ ಅವರಿಗೆ ಅತೀವ ನೋವುಂಟು ಮಾಡಿತ್ತು. ಅವರು ಮಗನಿಗೆ ಕರೆ ಮಾಡಿ ಅವನನ್ನು ಕರೆಸಿಕೊಂಡಿದ್ದರು. ಬೆಳೆದ ಮಗ ಸೊಸೆಯ ಮುಂದೆ ತಂದೆ ತಾಯಿ ಇಬ್ಬರೂ ಕಿತ್ತಾಡಿಕೊಳ್ಳುವುದು ವೇದಾಂತ್ಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಪತ್ನಿಗೆ ಈ ವಿಚಾರ ಗೊತ್ತಾಗಬಾರದು ಎಂದು ಅವನು ಸಾಕಷ್ಟು ಜಾಗ್ರತೆ ವಹಿಸಿದ್ದ. ತಂದೆಯ ಬಳಿ ಡ್ರಿಂಕ್ಸ್ ಬಾಟಲ್ ತಂದುಕೊಡುವುದಾಗಿಯೂ ಹೇಳಿದ್ದ. ತಂದೆಯನ್ನು ಸಮಾಧಾನಪಡಿಸಿ ಅಲ್ಲಿಂದ ಹೊರಹೋಗಿದ್ದ ವೇದಾಂತ್. ವಿಶ್ವನಾಥ್ ಅವರು ಮಗನ ಮಾತಿಗೆ ಒಪ್ಪಿಗೆಯಿತ್ತಿದ್ದರು. ಮಗನಿಗಾಗಿ ಕಾಯುತ್ತಿದ್ದರು. ಆದರೆ ರಾತ್ರಿ ಊಟವಾದ ಬಳಿಕ ಅವರು ಟ್ಯಾಬ್ಲೆಟ್ ತೆಗೆದುಕೊಂಡಿದ್ದರಲ್ಲ, ಅದರ ಪ್ರಭಾವದಿಂದ ಅವರು ನಿದ್ದೆ ಮಾಡಿದ್ದರು. ಅಷ್ಟು ಹೊತ್ತು ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ ವೇದಾಂತ್ ಆ ಬಳಿಕ ಮನೆಗೆ ಬಂದಿದ್ದ. ತಂದೆ ಅವನ ಬಳಿ ಬೆಳಗ್ಗೆಯೇ ಡ್ರಿಂಕ್ಸ್ ವಿಚಾರ ಹೇಳಿದ್ದರಿಂದ ಅವನು ಅನ್ಯಮನಸ್ಕನಾಗಿದ್ದ. ಆದರೆ ಸನ್ನಿಧಿ ಅಂದುಕೊಂಡಿದ್ದೇ ಬೇರೆಯಾಗಿತ್ತು. ಸಾನು, ನಿಂಗೆ ನಿದ್ದೆ ಬಂದಿಲ್ಲ ಅಂತ ಗೊತ್ತಿತ್ತು. ಆದ್ರೂ ಯಾಕೆ ನೀನು ನಿದ್ದೆ ಬಂದ ಹಾಗೆ ಮಲ್ಕೊಂಡಿದ್ದೀಯಾ? ಇವತ್ತು ನಿನ್ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತ ನನ್ನ ಹತ್ರ ಕೋಪಾನಾ ಅಥವಾ ಬೇಜಾರಾ? ವೇದಾಂತ್ ಪ್ರಶ್ನೆ ಮಾಡಿದಾಗ ಸನ್ನಿಧಿ ಎರಡೂ ಅಲ್ಲ ಎಂದು ಮೆಲ್ಲನೆ ಉಸುರಿದಳು. ಅಷ್ಟರಲ್ಲಿ ವೇದಾಂತ್ ದೀಪ ಬೆಳಗಿದ್ದ. ಬೆಳಿಗ್ಗೆ ಆಫೀಸ್ಗೆ ಹೋದಾಗಿಂದ ನಿನ್ನ ಮುಖಾನೇ ನೋಡಿಲ್ಲ. ಒಂದ್ಸಲ ನಿನ್ನ ಮುಖ ನೋಡದೇ ಇದ್ರೆ ನಂಗೆ ರಾತ್ರಿ ನಿದ್ದೆ ಬರಲ್ಲ ಎಂದು ಹೇಳುತ್ತಾ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಪ್ರೀತಿಯಿಂದ ಅವಳ ತುಟಿಗೆ ಗಾಢವಾಗಿ ಚುಂಬಿಸಿದ ವೇದಾಂತ್. ಮತ್ಯಾಕೆ ನನ್ನ ಹತ್ರ ಮಾತಾಡಿಲ್ಲ? ಅವಳನ್ನು ಪ್ರಶ್ನಿಸಿದ ವೇದಾಂತ್. ನೀನಿವತ್ತು ಒಂಥರ ಇದ್ದೆ. ನಮ್ಮ ಮನೆಯಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನಿಸ್ತು. ನಾನು ಏನಾದ್ರೂ ಕೇಳಿದ್ರೆ ನೀನು ಕೋಪದಿಂದ ರೇಗ್ಬಿಡ್ತೀಯ ಅಂತ ಗೊತ್ತಿತ್ತು. ಅದಕ್ಕಾಗಿ ಭಯದಿಂದ ನಾನು ನಿನ್ನ ಹತ್ರ ಮಾತಾಡದೆ ಸುಮ್ಮನೆ ಮಲ್ಕೊಂಡಿದ್ದೆ ಸನ್ನಿಧಿ ಅವನಿಗುತ್ತರಿಸಿದಳು. ನನ್ನ ಕಂಡ್ರೆ ಭಯಾನಾ? ಯಾಕೆ? ನಾನು ಅಂತಹ ಕೆಲಸ ಏನ್ ಮಾಡಿದೀನಿ ನಿಂಗೆ? ಅವನು ಆಶ್ಚರ್ಯದಿಂದ ಅವಳತ್ತ ನೋಡಿ ಕೇಳಿದಾಗ ಅವಳು ಕೇಳಬೇಕೆಂದುಕೊಂಡಿರುವುದನ್ನು ಕೇಳಲು ಸಾಧ್ಯವಾಗದೆ ಅದು ವೇದಾಂತ್, ಒಂದು ವೇಳೆ ನನ್ನಲ್ಲಿ ಏನಾದ್ರೂ ದೋಷ ಇದ್ರೆ ಆಗ ನೀನು ನನ್ನ ಬಿಟ್ಬಿಡ್ತೀಯಾ? ಅವಳು ಇಂದು ಬೆಳಗಿನಿಂದ ಆ ಬಗ್ಗೆ ಯೋಚನೆ ಮಾಡುತ್ತಿದ್ದಳಲ್ಲ, ಮಾತು ಬಿಟ್ಟು ಬಿಟ್ಟು ಬಂದಿತ್ತು. ಇಂದು ಈ ಹುಡುಗಿಗೆ ಏನಾಗಿದೆ? ಯಾಕೆ ಈ ರೀತಿ ಮಾತಾಡುತ್ತಾಳೆ ಗೊತ್ತಾಗಲಿಲ್ಲ ವೇದಾಂತ್ಗೆ. ಅವಳ ದುಃಖತಪ್ತ ಮುಖದಲ್ಲಿ ಕಂಬನಿಯಿತ್ತು. ಸನ್ನಿಧಿ ಕಂಬನಿ ಸಿಕ್ತ ಮುಖವನ್ನೆತ್ತಿ ಅವನನ್ನೇ ನೋಡುತ್ತಿದ್ದಳು. ಥಟ್ಟನೆ ವೇದಾಂತ್ ಅವಳ ಭುಜ ಹಿಡಿದುಕೊಂಡು what nonsense, ಏನೇನೋ ಮಾತಾಡ್ಬೇಡ ಎಂದಾಗ ಅವನ ಹಿಡಿತದ ಬಿಗಿತಕ್ಕೆ ಅವಳ ಕಣ್ಣಂಚಿನಲ್ಲಿ ಮೂಡಿದ್ದ ಹನಿ ಅವನ ಅಂಗೈ ಮೇಲೆ ಬಿತ್ತು. ಅವನು ತಕ್ಷಣ ಅವಳ ಮುಖವನ್ನು ತನ್ನೆದೆಯಲ್ಲಿ ಹುದುಗಿಸಿಕೊಂಡ. ತಂದೆ ತಾಯಿಯ ಜಗಳದಿಂದಾಗಿ ಅಪ್ಸೆಟ್ ಆಗಿರುವ ತನ್ನ ತಾಯಿ ಈ ಹುಡುಗಿಯ ಮೇಲೆ ರೇಗಿರಬಹುದೇ? ಅದಕ್ಕಾಗಿ ಹುಡುಗಿ ಕಣ್ಣೀರು ಹಾಕುತ್ತಿದ್ದಾಳಾ? ವೇದಾಂತ್ ಯೋಚಿಸುತ್ತಿದ್ದ. ಅವನು ಅವಳನ್ನು ಸಾಂತ್ವನಗೊಳಿಸುವಂತೆ ಅವಳ ಬೆನ್ನ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಅವಳನ್ನು ತನ್ನೆದೆಗೆ ಒತ್ತಿ ಹಿಡಿದುಕೊಂಡ. ಅವನಿಂದ ಯಾವ ಉತ್ತರವೂ ಬಾರದಿರಲು ಸನ್ನಿಧಿ ಭಯದಿಂದಲೇ ಅವನ ಬಳಿ ಮತ್ತೆ ಪ್ರಶ್ನಿಸಿದ್ದಳು. ನಿಜ ಹೇಳು ವೇದಾಂತ್, ನೀನು ನನ್ನ ಬಿಟ್ಬಿಡ್ತೀಯಾ? ಅಂದ್ರೆ ನಂಗೆ ಡೈವೋರ್ಸ್ ಕೊಡ್ತೀಯಾ?
ಮತ್ತೆ ಕೇಳಿದ್ದಳು. ನಿನ್ನಲ್ಲಿ ಯಾವ ದೋಷ ಇದೆ ಅಂತ ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ನನ್ನ ಪ್ರಕಾರ ನಿನ್ನಲ್ಲಿ ಯಾವ ದೋಷನೂ ಇಲ್ಲ. You are perfectly all right. ಒಂದು ವೇಳೆ ಹಾಗೇನಾದರೂ ಇದ್ದರೆ ಖಂಡಿತವಾಗಿಯೂ ಅದು ನಿನ್ನ ತಪ್ಪಲ್ಲ. ನಿನ್ನ ತಪ್ಪು ಇಲ್ಲ ಅಂದಮೇಲೆ ನಿನ್ನ ಬಿಡೋ ಪ್ರಶ್ನೆಯೇ ಇಲ್ಲ. ನಾನು ನಿನ್ನ ತುಂಬ ತುಂಬ ಪ್ರೀತಿಸ್ತೀನಿ ಚಿನ್ನ. ಒಂದು ದಿನ ನಿನ್ನ ಬಗ್ಗೆ ಕೇರ್ ತಗೊಳ್ಳೋಕೆ ಸಮಯ ಸಿಕ್ಕಿಲ್ಲ ಅಂದರೆ ಈ ಪುಟ್ಟ ತಲೆಯಲ್ಲಿ ಅದೇನೇನೋ ಬೇಡದ ಯೋಚನೆಗಳು ತುಂಬಿಕೊಂಡ್ಬಿಡುತ್ತೆ ಎಂದು ಹೇಳಿದ ವೇದಾಂತ್ ಅವಳ ಮುಖವನ್ನೇ ನೋಡುತ್ತಾ, ಸಾನು, ಈ ವಿಚಾರ ನಿನ್ನ ಹತ್ರ ಹೇಳಬಾರ್ದು ಅಂದ್ಕೊಂಡಿದ್ದೆ ಎಂದು ವೇದಾಂತ್ ಹೇಳಿದಾಗ ಸನ್ನಿಧಿಯ ಎದೆಬಡಿತ ಒಮ್ಮೆಲೇ ಏರುಪೇರಾಗಿತ್ತು. ಅಂದರೆ ತನ್ನಲ್ಲಿ ಏನೋ ದೋಷವಿದೆ, ಅವನು ಇದುವರೆಗೂ ಅದನ್ನು ಮುಚ್ಚಿಟ್ಟಿದ್ದ, ಈಗ ಹೇಳುತ್ತಾನೆ ಎಂದುಕೊಂಡವಳ ಮೈ ಭಯ ಆತಂಕದಿಂದಾಗಿ ಮೃದುವಾಗಿ ಕಂಪಿಸಲು ಆರಂಭಿಸಿತ್ತು. ಅವಳು ಉಸಿರು ಬಿಗಿಹಿಡಿದು ಅವನು ಏನು ಹೇಳುತ್ತಾನೋ ಎಂದು ಕಾತರದಿಂದ ಅವನ ಮುಖವನ್ನೇ ನೋಡುತ್ತಾ ಕುಳಿತಿರಲು. ಆದರೆ ವೇದಾಂತ್ಗೆ ಇದಾವುದೂ ಗೊತ್ತೇ ಇರಲಿಲ್ಲವಲ್ಲ. ಅವನು ಅವಳಲ್ಲಾದ ಬದಲಾವಣೆ ಗೊತ್ತಾಗದೆ ತನ್ನ ಮಾತು ಮುಂದುವರಿಸಿದ. ಡ್ಯಾಡಿ ಮತ್ತು ಅಮ್ಮನ ಮಧ್ಯೆ ಏನೋ ವೈಮನಸ್ಸು ಬಂದು ಗಲಾಟೆ ಆಗಿತ್ತು. ಅದಕ್ಕಾಗಿ ಆಗ ನಾನು ಮನೆಗೆ ಬರಬೇಕಾಗಿತ್ತು. ನೀನು ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಒಂದೆರಡು ದಿನಗಳಲ್ಲಿ ಎಲ್ಲ ಸರಿ ಹೋಗುತ್ತೆ. ಆಗಿಂದ ನಿನ್ನಿಂದ ದೂರ ಇದ್ದಿದ್ದಕ್ಕೆ ಏನು ಶಿಕ್ಷೆ ಕೊಡ್ತೀಯಾ? ಈಗಲೇ ಕೊಟ್ಟುಬಿಡು. ಹಾಗಂತ ನೀನು ನನ್ನಿಂದ ದೂರ ಇರೋ ಶಿಕ್ಷೆ ಮಾತ್ರ ಕೊಡಬೇಡ ಚಿನ್ನ. ಯಾಕೆಂದರೆ ನನಗೆ ಮಾತ್ರ ನೀನು ಬೇಕು. ನಿನ್ನನ್ನು ಬಿಟ್ಟಿರೋಕೆ ನಂಗಾಗಲ್ಲ. ನೀನು ನನಗೆ ಬೇಕೇ ಬೇಕು. ಅವನ ಹೃದಯದ ಪ್ರತಿಯೊಂದು ಬಡಿತವೂ ತನಗಾಗಿ ಮಿಡಿಯುತ್ತಿದೆ ಎನಿಸಿತು ಸನ್ನಿಧಿಗೆ. ಹಾಗೆ ಹೇಳುತ್ತಾ ವೇದಾಂತ್ ಅವಳನ್ನು ತನ್ನ ಬಲಿಷ್ಠ ಬಾಹುಗಳಲ್ಲಿ ಬಿಗಿಯಾಗಿ ಬಂಧಿಸಿಕೊಂಡು ಅವಳ ಮೇಲೆ ಮುತ್ತಿನ ದಾಳಿ ಮಾಡಲಾರಂಭಿಸಿದ್ದ. ಅವನ ಬಾಹುಗಳಲ್ಲಿ ಕರಗಿ ಅವನಲ್ಲಿ ಒಂದಾಗಿ ಬಿಡಬೇಕೆಂಬ ಆಸೆ ಅವಳ ನರನಾಡಿಗಳಲ್ಲಿ ಉಕ್ಕಿ ಹರಿಯಿತು. ಅವಳ ದೇಹದ ಕಾವಿನಿಂದಲೇ ಅವಳ ಹೃದಯದ ಭಾಷೆ ಅರ್ಥ ಮಾಡಿಕೊಂಡ ವೇದಾಂತ್ ಅವಳ ಸುತ್ತಲೂ ತೋಳುಗಳನ್ನು ಬಿಗಿ ಮಾಡಿ ಅವಳ ಮುಖವನ್ನು ಹಿಡಿದೆತ್ತಿ, ಸಾನು, ನಿಂಗ್ಯಾಕೆ ಅಂತ ಡೌಟ್ ಬಂತು? ನನ್ನ ವರ್ತನೆಯಲ್ಲಿ ನಾನು ನಿನ್ನಿಂದ ದೂರ ಹೋಗ್ತಾ ಇದ್ದೀನಿ ಅನ್ನಿಸ್ತಾ? ಸಾನು, ನೀನಿವತ್ತು ಈ ರೀತಿ ಪ್ರಶ್ನೆ ಮಾಡಬೇಕು ಅಂದರೆ ನನ್ನಿಂದ ನೀನಿವತ್ತು ತುಂಬ ನೊಂದಿದ್ದೀಯಾ ಅಂತ ಆಯಿತು. ನೀನಿವತ್ತು ತುಂಬ ಬೇಜಾರು ಮಾಡ್ಕೊಂಡಿದ್ದೀಯಾ. ಯಾಕೆ ಚಿನ್ನ? ನಾನು ನಿನ್ನವನು. ನಾನು ಕೇವಲ ನಿನ್ನವನು ಮಾತ್ರ. ಅಂದು ಇಂದು ಎಂದೆಂದಿಗೂ. ನಾನ್ಯಾವತ್ತೂ ಯಾವ ಕಾರಣಕ್ಕೂ ನಿನ್ನ ಬಿಟ್ಕೊಡೋಲ್ಲ. ಅಗ್ನಿಸಾಕ್ಷಿಯಾಗಿ ನಿನ್ನ ಮದುವೆಯಾಗಿದ್ದೀನಿ ಅಂದಮೇಲೆ ನೀನು ಸಂಪೂರ್ಣವಾಗಿ ನನಗೆ ಸೇರಿದವಳು. ನನ್ನ ಜೀವದ ಕೊನೆ ಉಸಿರು ಇರುವವರೆಗೂ ನಿನ್ನವನಾಗೇ ಇರ್ತೀನಿ. It is my promise. ಆ ಬಗ್ಗೆ ನಿನ್ನ ಮನಸ್ಸಲ್ಲಿ ಇನ್ಯಾವತ್ತೂ ಈ ಪ್ರಶ್ನೆ ಉದ್ಭವಿಸಲೇಬಾರದು. ನಿನ್ನ ನೋವೇನು ಅಂತ ನನ್ನ ಹತ್ರ ಹೇಳು, ನನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡು. ವೇದಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಳ್ಳುತ್ತಾ ಆವೇಗದಿಂದ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯುತ್ತಾ ಹೇಳಿದ್ದ ವೇದಾಂತ್. ಸಾನು, ಇವತ್ತು ನೀನು ತುಂಬ ಸುಸ್ತಾಗಿದ್ದೀಯಾ?
ಅವನ ಪ್ರಶ್ನೆಗೆ ಅವಳು ಇಲ್ಲ ಎಂದು ಮೆಲ್ಲನೆ ಉಸುರಿದ್ದಳು. ನೀನು ಈ ರೀತಿಯೆಲ್ಲ ಪ್ರಶ್ನೆ ಕೇಳ್ತೀಯಾ ಅಂದ್ರೆ ನನ್ನ ಪ್ರೀತಿ ಕಡಿಮೆ ಆಯಿತು ಅಂತಾನೆ ಅರ್ಥ. ಬೇರೆ ಕೆಲಸದಿಂದಾಗಿ ನಿನ್ ಕಡೆ ಗಮನಹರಿಸೋಕೆ ಸಾಧ್ಯ ಆಗಿಲ್ಲ. ಈಗ ನಿನ್ನ ಸರಿಯಾಗಿ ವಿಚಾರಿಸ್ಕೋಬೇಕಾಗಿದೆ ಎಂದು ಹೇಳುತ್ತಾ ತನ್ನ ಅಪ್ಪುಗೆ ಬಿಗಿ ಮಾಡುತ್ತಾ ವೇದಾಂತ್ ಅವಳನ್ನು ಮುದ್ದಿಸಲಾರಂಭಿಸಿದ್ದ. I love you Sanu, I want you ಎಂದು ಹೇಳಿದಾಗ ಅವಳು ನಾಚಿ ನೀರಾಗಿದ್ದಳು. ಕಂಪಿಸುವ ತುಟಿಗಳು, ಲಜ್ಜೆಯ ಆಭರಣ ಅವಳ ಮುಖವನ್ನು ಆವರಿಸಿತ್ತು. ಅವಳ ಅರೆತೆರೆದ ನಿಮೀಲಿತ ನೇತ್ರ ಅವನಿಗೆ ವಿಶೇಷವಾದ ಆಹ್ವಾನವನ್ನು ನೀಡಿತ್ತು. ವೇದಾಂತ್ ಅವನ ಒರಟು ಕೈಗಳು ಅವಳ ಮೃದುವಾದ ದೇಹವನ್ನು ಸವರುತ್ತಿತ್ತು. ಅವನ ಕೈಗಳಲ್ಲಿದ್ದ ಆತುರದ ಅರಿವಾಗಿ ಸನ್ನಿಧಿಗೆ ಅವಳ ಮೈ ಒಮ್ಮೆಲೇ ರೋಮಾಂಚನಗೊಂಡು ನವಿರೆದ್ದಿತ್ತು. ನಿಧಾನವಾಗಿ ಅವಳ ಮೈ ಬಿಸಿ ಏರಲಾರಂಭಿಸಿತ್ತು. ಅವಳ ಮೃದುವಾದ ದೇಹ ಕಂಪಿಸಲಾರಂಭಿಸಿತ್ತು. ವೇದಾಂತ್ನ ತುಂಟಾಟಗಳಿಂದ ಮೈ ಪುಳಕಗೊಂಡವಳು ಹಾಗೆ ಅವನನ್ನು ಬಿಗಿದಪ್ಪಿಕೊಂಡಿದ್ದಳು. ಅವಳ ತುಟಿಗಳು ಅವನ ಮುಖದ ತುಂಬ ಮುತ್ತಿನ ಮಳೆಗರೆಯಲಾರಂಭಿಸಿತು. ಅವಳ ತುಟಿಗೆ ತುಟಿ ಸೇರಿಸಿದಾಗ ಅವಳು ಇಹಲೋಕವನ್ನೇ ಮರೆತಳು. ವೇದಾಂತ್ ಅವಳಿಗೆ ಭರವಸೆಯನ್ನು ಇತ್ತಿದ್ದ. ಬೆಳಗಿನಿಂದ ನೊಂದ ಅವಳ ಮನಸ್ಸಿಗೆ ಅವನ ಭರವಸೆ ಚೇತೋಹಾರಿಯಾಗಿತ್ತು. ಆ ಒಂದು ಕ್ಷಣದಲ್ಲೇ ಅವನು ಪೂರ್ತಿಯಾಗಿ ಅವಳನ್ನು ಆವರಿಸಿಕೊಂಡಿದ್ದ. ಮಾತ್ರವಲ್ಲ, ಅವಳು ಅವನ ಹೊರತು ಬೇರೆ ಏನನ್ನೂ ಯೋಚಿಸಲು ಸಾಧ್ಯವಿಲ್ಲದಷ್ಟು ಅವಳನ್ನು ತನ್ನೊಳಗೆ ಐಕ್ಯ ಮಾಡಿಕೊಂಡಿದ್ದ ವೇದಾಂತ್. ಬೆಳಗ್ಗಿನಿಂದ ಅವಳ ಮನದಲ್ಲಿದ್ದ ಆತಂಕವೆಲ್ಲ ದೂರವಾಗಿತ್ತಲ್ಲ. ಅವನ ಒಲವಿನ ಕಡಲಲ್ಲಿ ಕೊಚ್ಚಿ ಹೋಗಿದ್ದಳು. ಎಷ್ಟೋ ಹೊತ್ತಿನ ಬಳಿಕ ವೇದಾಂತ್ ಅವಳನ್ನು ಉಸಿರಾಡಲು ಬಿಡದಷ್ಟು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಅವಳ ಬಳಿ ಕೇಳಿದ್ದ, ಸಾನು, ಈಗ್ಲೂ ನಾನು ನಿನ್ನ ಬಿಟ್ಟು ದೂರ ಹೋಗ್ತೀನಿ ಅನ್ಸುತ್ತಾ? ಹಾಗಾದ್ರೆ ಹೇಳು. ಅವನು ಕಣ್ಣು ಮಿಟುಕಿಸಿ ಕೇಳಿದಾಗ ಅವಳು ಅವನಿಗೆ ಸೋತು ಎದೆಯೊಳಗೆ ಮುಖ ಹುದುಗಿಸಿಕೊಂಡಿದ್ದಳು. ವೇದಾಂತ್ನ ಬೆಚ್ಚಗಿನ ಆಶ್ರಯ, ಹಿತವಾದ ಸ್ಪರ್ಶ, ಮೃದುವಾದ ರಸಿಕತೆಯಿಂದ ಕೂಡಿದ ಪಿಸುಮಾತು, ಒಲವಿನ ನೋಟ ಎಲ್ಲವೂ ಹಿತವಾಗಿತ್ತು ಸನ್ನಿಧಿಗೆ. ಈ ಕ್ಷಣ ಹೀಗೆ ಶಾಶ್ವತವಾಗಿರಲಿ ಎಂದೆನಿಸಿದ ಕ್ಷಣವಾಗಿತ್ತು ಸನ್ನಿಧಿಗೆ. ಇಬ್ಬರಿಗೂ ಈಗ ಮಾತು ಬೇಕಿರಲಿಲ್ಲ. ಮೌನ ಹಿತವಾಗಿತ್ತು. ಅವನ ಬಿಸಿ ಅಪ್ಪುಗೆಯಲ್ಲಿ ಕರಗಿಹೋಗಿ ಹಾಗೆಯೇ ನೆಮ್ಮದಿಯ ನಿದ್ದೆಯೂ ಬಂದಿತ್ತು ಸನ್ನಿಧಿಗೆ. ವೇದಾಂತ್ನಿಂದ ಭರವಸೆ ಸಿಕ್ಕ ಮೇಲೆ ಸನ್ನಿಧಿ ತನ್ನ ಯೋಚನೆಗೆ ಕಡಿವಾಣ ಹಾಕಿದ್ದಳು. ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಿದೆ. ತನಗೇನಾದರೂ ಸಮಸ್ಯೆ ಇದೆಯೋ ಇಲ್ಲವೋ ಎಂಬುದು ಅವಳಿಗೆ ಗೊತ್ತಿರಲಿಲ್ಲ. ಅದೇಕೋ ಹಾಗೊಂದು ಸಂಶಯ ಬರುತ್ತಿತ್ತು ಅಷ್ಟೇ. ಅದಕ್ಕಾಗಿ ಅವನಲ್ಲಿ ಇಂದು ವಿಷಯ ಪ್ರಸ್ತಾಪ ಮಾಡಿದ್ದಳು. ನಿಜ ಹೇಳಬೇಕೆಂದರೆ ವೈದ್ಯರು ಅಂದು ಅವಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು, ಇಂತಹ ಟ್ಯಾಬ್ಲೆಟ್ಗಳನ್ನೆಲ್ಲ ಇನ್ನು ಮುಂದೆ ಕೊಡಬೇಡಿ ಎಂದು ಮಾತ್ರ ಹೇಳಿದ್ದರು. ಒಂದು ವೇಳೆ ಅವಳಿಗೆ ಗೈನಿಕ್ ಪ್ರಾಬ್ಲಮ್ ಏನಾದರೂ ಇದ್ದಲ್ಲಿ ಅಂತಹ ಪರೀಕ್ಷೆಗಳನ್ನೇನೂ ಮಾಡದೆ ವೈದ್ಯರಿಗೂ ಹೇಳಲು ಸಾಧ್ಯವಿರಲಿಲ್ಲವಲ್ಲ. ಅದೇಕೋ ಗೊತ್ತಿಲ್ಲ, ಸನ್ನಿಧಿಗೆ ಮಾತ್ರ ಮಗು ಎಂಬ ಪದ ಬರುತ್ತಲೇ ತನ್ನಲ್ಲೇ ಏನಾದರೂ ದೋಷವಿದೆಯೇ ಎಂಬ ಪ್ರಶ್ನೆ ಬೃಹದಾಕಾರವಾಗಿ ಕಾಡುತ್ತಿತ್ತು. ಒಂದು ವೇಳೆ ತಾನು ಬಂಜೆಯಾಗಿದ್ದಲ್ಲಿ ವೇದಾಂತ್ ಕುಟುಂಬಕ್ಕೆ ವಾರಸುದಾರನನ್ನು ಕೊಡಲು ತನ್ನಿಂದ ಸಾಧ್ಯವಿಲ್ಲ. ಹಾಗೇನಾದರೂ ಆಗಿದ್ದಲ್ಲಿ ತನ್ನನ್ನು ಇಷ್ಟು ಪ್ರೀತಿಸುವ ಪತಿ, ಅತ್ತೆ, ಮಾವ ಅದನ್ನು ಹೇಗೆ ಸ್ವೀಕರಿಸಬಹುದು ಎಂದೆಲ್ಲ ಯೋಚನೆ ಮಾಡಿ ಇಂದು ಅವಳು ತುಂಬಾ ಟೆನ್ಷನ್ ಮಾಡಿಕೊಂಡು ಮನಸ್ಸು ಕೆಡಿಸಿಕೊಂಡು ಸರಿಯಾಗಿ ಆಹಾರ ಕೂಡ ಸೇವಿಸಿರಲಿಲ್ಲ. ಅವಳ ಮಾನಸಿಕ ತುಮುಲದ ಅರಿವೇ ಇರಲಿಲ್ಲ ವೇದಾಂತ್ಗೆ. ವೇದಾಂತ್ಗೆ ಗೊತ್ತಿಲ್ಲದೆ ಅವನು ಸನ್ನಿಧಿಗೆ ಮಾತು ಕೊಟ್ಟು ಬಿಟ್ಟಿದ್ದ. ತನ್ನ ಜೀವದ ಕೊನೆ ಉಸಿರು ಇರುವವರೆಗೂ ನಾನು ನಿನ್ನ ಜೊತೆ ಇರ್ತೀನಿ. ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಟುಕೊಡೋಲ್ಲ ಎಂದು ಅವಳಿಗೆ ಅವನು ಅಭಯವನ್ನು ನೀಡಿದ್ದ. ತನ್ನ ಎದೆಯಲ್ಲಿ ಆಶ್ರಯ ಪಡೆದು ಸುಖ ನಿದ್ದೆಗೆ ಜಾರಿದ ಮಡದಿಯನ್ನು ಪ್ರೀತಿಯಿಂದ ಅಪ್ಪಿಕೊಂಡು, ಹುಚ್ಚು ಹುಡುಗಿ, ಇಲ್ಲದ್ದೆಲ್ಲ ಯೋಚನೆ ಮಾಡಿ ಸುಮ್ಮನೆ ತಲೆ ಕೆಡಿಸಿಕೊಂಡು ನನ್ನ ತಲೆಯನ್ನು ಕೆಡಿಸ್ತಾಳೆ ಎಂದವನು ನಸುನಕ್ಕು ಅವನು ಕೂಡ ಸುಖವಾಗಿ ನಿದ್ದೆ ಮಾಡಿದ್ದ. ಮರುದಿನದಿಂದ ಕುಸುಮಾ ಅವರು ಸನ್ನಿಧಿಯ ಬಳಿ ತಮಗೆ ಆದಷ್ಟು ಬೇಗ ಮೊಮ್ಮಗು ಬೇಕು ಎಂದು ವೇದಾಂತ್ ಇಲ್ಲದ ಹೊತ್ತಿನಲ್ಲಿ ಪ್ರಸ್ತಾಪ ಮಾಡಲಾರಂಭಿಸಿದ್ದರು. ದಿನದಿಂದ ದಿನಕ್ಕೆ ಕುಸುಮಾ ಅವರ ಒತ್ತಡ ಜಾಸ್ತಿಯಾಗಲಾರಂಭಿಸಿತ್ತು. ಅಂದು ರಾತ್ರಿ ಊಟವಾದ ಬಳಿಕ ಅಡುಗೆಮನೆಯಲ್ಲಿ ಅತ್ತೆಗೆ ಸಹಾಯ ಮಾಡುತ್ತಿದ್ದ ಸನ್ನಿಧಿಯ ಬಳಿ ಕುಸುಮಾ ಅವರು, ವೇದ್ಗೆ ಈಗ್ಲೇ ಮಕ್ಕಳು ಬೇಡ್ವಂತೆ. ಅವನು ಏನು ಬೇಕಾದ್ರೂ ಹೇಳ್ಲಿ. ನೀನು ಇವತ್ತಿಂದ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತಗೊಳ್ಳೋದು ನಿಲ್ಲಿಸಿಬಿಡು. ನಿಮ್ಮ ಮಾವನನ್ನ ಮನೆಯಲ್ಲಿ ಕಟ್ಟಿಹಾಕಬೇಕು ಅಂದ್ರೆ ಅದೊಂದೇ ದಾರಿ ಇರೋದು ನಂಗೆ. ನಿನ್ನ ಎಜುಕೇಶನ್ ಮುಗಿಯುವ ತನಕ ಕಾಯುವ ಪೇಷನ್ಸ್ ನಂಗೂ ನಿಮ್ಮ ಮಾವನಿಗೂ ಇಬ್ರಿಗೂ ಇಲ್ಲ. ಈ ವರ್ಷ ಎಕ್ಸಾಮ್ ಬರೆಯೋಕೆ ಆಗದೇ ಇದ್ರೆ ಏನಂತೆ, ಮುಂದಿನ ವರ್ಷ ಬರೆದ್ರೆ ಆಯಿತು. ಅಷ್ಟಕ್ಕೂ ನೀನೇನು ದುಡಿದು ತಂದು ಹಾಕಬೇಕಾದ ಅವಶ್ಯಕತೆ ಇಲ್ಲವಲ್ಲ. ನಮ್ಮ ಮನೆ ಬೆಳಗುವ ದೀಪವನ್ನ ಕೊಟ್ರೆ ಸಾಕು ಎಂದು ಸೊಸೆಯ ಮೇಲೆ ಒತ್ತಡ ಹೇರಲು ಆರಂಭಿಸಿದ್ದರು ಕುಸುಮಾ. ಈ ಮನೆಯ ಸೊಸೆಯಾಗಿ ಬಂದ ಮೇಲೆ ಅತ್ತೆ ಮಾವನ ಆಸೆ ಆಕಾಂಕ್ಷೆಗಳನ್ನು ತೀರಿಸುವುದು ಅವಳ ಆದ್ಯ ಕರ್ತವ್ಯವಾಗಿತ್ತಲ್ಲ. ಅತ್ತೆಯ ಮಾತಿಗೆ ಮನ್ನಣೆ ಇತ್ತಿದ್ದಳು ಸನ್ನಿಧಿ. ಒಂದು ವೇಳೆ ಸನ್ನಿಧಿ ಗರ್ಭಿಣಿ ಎಂದು ಗೊತ್ತಾದರೆ ವೇದಾಂತ್ ಮತ್ತೇನು ಮಾಡಲು ಸಾಧ್ಯವಿಲ್ಲ ಎಂಬುದು ಅವರ ಅಭಿಪ್ರಾಯವಾಗಿತ್ತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು.
ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.